ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಜಂಗಿನಕೊಪ್ಪ, ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲೆ. ನೋಡಿ, ಗೌರ್ಮೆಂಟ್ ಸ್ಕೂಲ್ ಎಷ್ಟು ಚೆನ್ನಾಗಿದೆ ಇದು. ಜಂಗಿನಕೊಪ್ಪ ಅಂತ ಹೇಳಿದು ಸೊರಬ ತಾಲೂಕಲ್ಲಿ ಬರುತ್ತೆ. ಇದು ನನಗೆ ಇಂಟ್ರೆಸ್ಟಿಂಗ್ ಅನಿಸಿತು. ಇಲ್ಲಿ ನೋಡಿ, ಉಪದಿಕ್ಕುಗಳು ಈಗಿನ ಯಾವ ಮಕ್ಕಳಿಗೂ ಗೊತ್ತಿರೋದೇ ಇಲ್ಲ. ಸಾಮಾನ್ಯವಾಗಿ ನಮ್ಮ ಸಿಟಿ ಶಾಲೆಯಲ್ಲಿ ಓದುವಂಥ ಮಕ್ಕಳಿಗೆ ಉಪದಿಕ್ಕುಗಳು ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ದಿಕ್ಕುಗಳು ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ. ಖಂಡಗಳು ಏಷ್ಯಾ ಖಂಡ, ಆಫ್ರಿಕಾ ಖಂಡ, ಉತ್ತರ ಅಮೇರಿಕಾ ಖಂಡ, ದಕ್ಷಿಣ ಅಮೇರಿಕಾ ಖಂಡ, ಅಂಟಾರ್ಟಿಕ್ ಖಂಡ, ಯುರೋಪ್ ಖಂಡ, ಆಸ್ಟ್ರೇಲಿಯಾ ಖಂಡ. ಆಮೇಲೆ ಸಾಗರಗಳು ಪೆಸಿಫಿಕ್ ಸಾಗರ, ಅಟ್ಲಾಂಟಿಕ್ ಸಾಗರ, ಹಿಂದೂ ಮಹಾಸಾಗರ, ದಕ್ಷಿಣ ಮಹಾಸಾಗರ, ಆರ್ಕ್ಟಿಕ್ ಮಹಾಸಾಗರ. ಸೊ ಇಂಥವನ್ನೆಲ್ಲ ನಾವು ಗೌರ್ಮೆಂಟ್ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ಮಾತ್ರ ಕಾಣಬಹುದು. ನಮ್ಮ ಪ್ರೈವೇಟ್ ಸ್ಕೂಲ್ಗಳಲ್ಲಿ <laughs> ದೊಡ್ಡ ದೊಡ್ಡದಾಗಿರೋ ಬಿಲ್ಡಿಂಗ್ಸ್ ಮಾತ್ರ ಕಾಣಬಹುದು. ಖುಷಿ ಆಯಿತು ನೋಡಿ, ಗೌರ್ಮೆಂಟ್ ಶಾಲೆ ನೋಡಿ ನನ್ನ ಶಾಲಾ ದಿನಗಳು ನೆನಪಾಯಿತು. ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಎಲ್ಲೇ ಆಗಲಿ ಶಾಲೆ ಶಾಲೆನೇ. ಇದು ಮಲೆನಾಡ ಒಂದು ಊರಿನ ಚಿತ್ರನೋಟ. ಬೆಳಗಿನ ಜಾವ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಜಂಗಿನಕೊಪ್ಪ, ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲೆ. ನೋಡಿ, ಗೌರ್ಮೆಂಟ್ ಸ್ಕೂಲ್ ಎಷ್ಟು ಚೆನ್ನಾಗಿದೆ ಇದು. ಜಂಗಿನಕೊಪ್ಪ ಅಂತ ಹೇಳಿದು ಸೊರಬ ತಾಲೂಕಲ್ಲಿ ಬರುತ್ತೆ. ಇದು ನನಗೆ ಇಂಟ್ರೆಸ್ಟಿಂಗ್ ಅನಿಸಿತು. ಇಲ್ಲಿ ನೋಡಿ, ಉಪದಿಕ್ಕುಗಳು ಈಗಿನ ಯಾವ ಮಕ್ಕಳಿಗೂ ಗೊತ್ತಿರೋದೇ ಇಲ್ಲ. ಸಾಮಾನ್ಯವಾಗಿ ನಮ್ಮ ಸಿಟಿ ಶಾಲೆಯಲ್ಲಿ ಓದುವಂಥ ಮಕ್ಕಳಿಗೆ ಉಪದಿಕ್ಕುಗಳು ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ದಿಕ್ಕುಗಳು ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ. ಖಂಡಗಳು ಏಷ್ಯಾ ಖಂಡ, ಆಫ್ರಿಕಾ ಖಂಡ, ಉತ್ತರ ಅಮೇರಿಕಾ ಖಂಡ, ದಕ್ಷಿಣ ಅಮೇರಿಕಾ ಖಂಡ, ಅಂಟಾರ್ಟಿಕ್ ಖಂಡ, ಯುರೋಪ್ ಖಂಡ, ಆಸ್ಟ್ರೇಲಿಯಾ ಖಂಡ. ಆಮೇಲೆ ಸಾಗರಗಳು ಪೆಸಿಫಿಕ್ ಸಾಗರ, ಅಟ್ಲಾಂಟಿಕ್ ಸಾಗರ, ಹಿಂದೂ ಮಹಾಸಾಗರ, ದಕ್ಷಿಣ ಮಹಾಸಾಗರ, ಆರ್ಕ್ಟಿಕ್ ಮಹಾಸಾಗರ. ಸೊ ಇಂಥವನ್ನೆಲ್ಲ ನಾವು ಗೌರ್ಮೆಂಟ್ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ಮಾತ್ರ ಕಾಣಬಹುದು. ನಮ್ಮ ಪ್ರೈವೇಟ್ ಸ್ಕೂಲ್ಗಳಲ್ಲಿ <laughs> ದೊಡ್ಡ ದೊಡ್ಡದಾಗಿರೋ ಬಿಲ್ಡಿಂಗ್ಸ್ ಮಾತ್ರ ಕಾಣಬಹುದು. ಖುಷಿ ಆಯಿತು ನೋಡಿ, ಗೌರ್ಮೆಂಟ್ ಶಾಲೆ ನೋಡಿ ನನ್ನ ಶಾಲಾ ದಿನಗಳು ನೆನಪಾಯಿತು. ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಎಲ್ಲೇ ಆಗಲಿ ಶಾಲೆ ಶಾಲೆನೇ.